ಸಾಧಾರಣ ಅಂದರೆ ಒಂದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಆಗಿರೋ ಕಂಪನಿ ಇದು, ಕೋವಿಡ್ ಆದಮೇಲೆ.
ಹಾಂ, ಕೋವಿಡ್ ಆದಮೇಲೆ
ನೀವು ಈ ಕಂಪನಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾವು ಬಂದು ಒಂದು ಮೂರ್ನಾಲ್ಕು ತಿಂಗಳಾಯಿತು, ಮಂತ್ ಆಗಿದೆ.
ಮೂರು ನಾಲ್ಕು ಮಂತು. ಹೇಗೆ ಸರ್, ನಿಮ್ಮ ಬಸ್ ಯಾವ ರೇಂಜಲ್ಲಿ ನಡೀತಾ ಇದೆ?
ನಮ್ಮದು ಸಿಕ್ಸ್ ಬಳ್ಳಾರಿ ಆದರೆ ನಾರ್ಮಲ್ ಸಿಕ್ಸ್ ಹಂಡ್ರೆಡ್ ಇರುತ್ತೆ.
ಬಳ್ಳಾರಿ ಟು ಬೆಂಗಳೂರು.
ಬೆಂಗಳೂರು.
ಓಕೆ, ಗೋಕರ್ಣದಿಂದ ಅಂದರೆ
ಗೋಕರ್ಣ ಅಂದರೆ ಟೂರಿಸ್ಟ್ ಬಸ್ಸಲ್ಲಿ ಅಂದರೆ ಏನಂದರೆ ಡಿಮ್ಯಾಂಡ್ ಡಿಮ್ಯಾಂಡ್ ಇದ್ದಾಗ ಮಾತ್ರ. ಇದರಲ್ಲಿ ಡೈಲಿ ಇರುತ್ತೆ ಡ್ಯೂಟಿ.
ಇದರಲ್ಲಿ?
ಹಾಂ,
ಓಕೆ, ಯಾವುದಕ್ಕೆ ಸ್ಯಾಲ್ರಿ ಎಲ್ಲ ಜಾಸ್ತಿ?
ತವೆ ಯಾವತ್ತಾರು ಒಂದಿನ ಇದ್ದೇ ಇರ್ತದೆ. ಅದೆಲ್ಲ ಕಾಮನ್. ಅದೆಲ್ಲ ಯಾರು ಒಬ್ಬೊಬ್ರು ಇರ್ತಾರೆ ಕುಡ್ಕೊಂಬಂದು ಮನಗಿರೋರು, ಅವ್ರದ್ದು ಸ್ವಲ್ಪ ಕಿರಿಕಿರಿ.
ಎರಡು ಮಂತಲ್ಲಿ ಯಾವ ಲೈನಿಗೆ ತುಂಬ ಡಿಮ್ಯಾಂಡ್ ಇದೆ?
ಹಾಂ, ಗೋಕರ್ಣ ಡಿಮ್ಯಾಂಡ್ ಚೆನ್ನಾಗಿತ್ತು.
ಗೋಕರ್ಣನೇ ಅಂದರೆ ವೀಕೆಂಡಲ್ಲಿ ಸಾಧಾರಣ ಎಷ್ಟು ಎಷ್ಟು ಸೀಟ್ ಆಗುತ್ತೆ
ಹಾಂ, ವೀಕೆಂಡಲ್ಲಿ ಡ್ರೈವಿಂಗ್ ಫೀಲ್ ಇರಬೇಕು ಅವ್ರಿಗೆ, ಫೀಲ್ ಯಾವ ಫೀಲ್ ಬರಬೇಕು. ನಾವು ನೆಮ್ಮದಿಯಾಗಿದ್ದೀವಿ, ಹೋಗ್ತಾ ಇದೆ, ಯಾ ಯಾರೋ ಏನು ಇವನು ಏನು ಮಾಡ್ಬಿಡ್ತಾನೋ ಅನ್ನೋ ಥರ ಗಾಡಿ ಓಡಿಸ್ಬಾರ್ದು. ಹೇಳಿ ಸರ್.
ಸರ್? ಇದು ಯಾವ ಕಂಪನಿ ಅಂತಾರೆ ಇದಕ್ಕೆ?
ಇದಕ್ಕೆ ಶ್ರೀ ಕುಕ್ಕೆ ಟ್ರಾವೆಲ್ಸ್.
ಅಂದರೆ ಕುಕ್ಕೆಶ್ರೀ ಬೇರೆ, ಶ್ರೀ ಕುಕ್ಕೆ ಬೇರೆನಾ?
ಹಾಂ, ಬೇರೆ ಬೇರೆ ಸರ್, ಬೇರೆ ಬೇರೆ ಫ್ರೆಂಡ್ ಸರ್ಕಲ್ ಎಲ್ಲ ಎಲ್ಲ
ಓನರ್ಸ್ ಎಲ್ಲ ಬೇರೆನೇನಾ ಎಲ್ಲ? ಯಾವುದು ದೊಡ್ಡ ಕಂಪನಿ?
ದೊಡ್ಡ ಕಂಪನಿ ಎಲ್ಲ ಇದ್ದಾವೆ. ಅದು ಕುಕ್ಕೆಶ್ರೀ ದೊಡ್ಡ ಕಂಪನಿನೇ ಕುಕ್ಕೆಶ್ರೀ.
ಕುಕ್ಕೆಶ್ರೀ. ಇದು ಶ್ರೀ ಕುಕ್ಕೆ.
ಇದು ಶ್ರೀ ಕುಕ್ಕೆ.
ಸರ್, ಇದು ಯಾವಾಗ ಸ್ಟಾರ್ಟ್ ಆಗಿರೋದು?
ಇದಾಗ ಒಂದು ಐದು ವರ್ಷ ಆಗಿದೆ ಸರ್.
ಇದು
ಐದು ಐದಾರು ಐದು ಐದು ವರ್ಷ ಆಗಿದೆ.
ಯಾವ ಊರಿನ ಕಂಪನಿ ಇದು?
ಬೆಂಗಳೂರು ಬೆಂಗಳೂರು Bangalore main head office.
ಪ್ರಾಪರ್ ಆಗಿ Bengaluru. Okay, owner ಸಹ ಬೆಂಗಳೂರವರೇ.
ಹಾಂ, ಬ್ಯಾಂಗ್ಳೂರೇ.
ಸರ್, ಓನರ್ ಹೆಸರೇನಂತ ಹೇಳ್ಬೋದಾ?
ಕುಮಾರ್.
ಸಾಧಾರಣ ಅಂದರೆ ಒಂದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಆಗಿರೋ ಕಂಪನಿ ಇದು, ಕೋವಿಡ್ ಆದಮೇಲೆ.
ಹಾಂ, ಕೋವಿಡ್ ಆದಮೇಲೆ
ನೀವು ಈ ಕಂಪನಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾವು ಬಂದು ಒಂದು ಮೂರ್ನಾಲ್ಕು ತಿಂಗಳಾಯಿತು, ಮಂತ್ ಆಗಿದೆ.
ಮೂರು ನಾಲ್ಕು ಮಂತು. ಹೇಗೆ ಸರ್?
ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಪರವಾಗಿಲ್ಲ.
ಸರ್ವಿಸ್ ಚೆನ್ನಾಗಿ ಕೊಡ್ತಾರೆ. ಟೈಮಿಂಗ್ಸು ಆನ್ಲೈನಲ್ಲಿ ಬುಕ್ಕಿಂಗ್ ಚೆನ್ನಾಗಿದೆ, ನಡೀತಾ ಇದೆ ಸರ್.
ಓಕೆ, ಇದಕ್ಕಿಂತ ಮೊದಲು ಯಾವುದರಲ್ಲಿ ಡ್ಯೂಟಿ ಮಾಡ್ತಾಯಿದ್ರಿ ಸರ್?
ಇದು ಇದೇ ಇದರಲ್ಲೇ ನಾವು ಬಳ್ಳಾರಿ ರೂಟ್ ಮಾಡ್ತೀವಿ ಶ್ರೀ ಕುಕ್ಕೆಯಲ್ಲಿ.
ಇದೇ ಶ್ರೀ ಕುಕ್ಕೆಯಲ್ಲೇ. ಇದು ಯಾವ ರೂಟಲ್ಲಿ ಅಡ್ಡಾಡುತ್ತೆ?
ಇದು ಬ ಇವತ್ತು ಗೋಕರ್ಣ ಹಾಕಿದ್ದಾರೆ, ನಾಳೆಗೆ ಎಲ್ಲಿ ಯಾವ ಕಡೆ ಡಿಮ್ಯಾಂಡ್ ಇರುತ್ತೆ ಆ ಕಡೆ ನೋಡಿ ಹಾಕ್ತಾರೆ.
ಫಿಕ್ಸ್ ಇಲ್ಲ.
ಫಿಕ್ಸ್ ಇಲ್ಲ ಅಂದರೆ ರೆಗ್ಯುಲರ್ ಬಳ್ಳಾರಿ ಇರುತ್ತೆ.
Ballari to Bengaluru.
Bengaluru Bengaluru Majestic to ಮಾ ಮಾಮೂಲಿ ಮೆಜೆಸ್ಟಿಕ್, ಯಶವಂತಪುರ್, ಗೋವರ್ಧನ್ ಹಿಂಗೆ ಪಿಕಪ್ ಮಾಡಿ ಬಳ್ಳಾರಿ, ಬಳ್ಳಾರಿಯಿಂದ ಬಳ್ಳಾರಿಲಿ ರಾಯಲ್ ಲಾಸ್ಟ್ ಆಗುತ್ತೆ, Royal circle last stop.
ಬ Okay.
ತಿರ್ಗಾ ಬರುವಾಗ ಮೋತಿ ಸರ್ಕಲಿಂದ ಪಿಕಪ್ ಮಾಡಿದ್ರೆ ರಿಟರ್ನ್ ಹಾಗೇನೆ, ರಿಟರ್ನ್ ಮಾಮೂಲಿ Majestic, Bengaluru Kempegowda bus stand last.
ರಿಟರ್ನ್ ಅಲ್ಲೇ Majestic. Okay ಸರಿ, ಇವಾಗ ಎರಡು ಮಂತ್ ಆಯ್ತು ನೀವು ಈ ಗಾಡಿ ಡ್ಯೂಟಿ ಮಾಡ್ಲಿಕ್ಕತ್ತು.
ಹ್ಞೂ ಹಾಂ
ಸರ್, ಇವಾಗ ಎರಡು ಮಂತಲ್ಲಿ ಯಾವ ಲೈನಿಗೆ ತುಂಬ ಡಿಮಾಂಡ್ ಇದೆ?
ಹಾಂ ಗೋಕರ್ಣ ಡಿಮ್ಯಾಂಡ್ ಚೆನ್ನಾಗಿತ್ತು.
ಗೋಕರ್ಣನೇ ಅಂದರೆ ವೀಕೆಂಡಲ್ಲಿ ಸಾಧಾರಣ ಎಷ್ಟು ಎಷ್ಟು ಸೀಟ್ ಆಗುತ್ತೆ?
ಹಾಂ, ವೀಕೆಂಡಲ್ಲಿ ಫುಲ್ ಆಗುತ್ತೆ ಸರ್ ನಮ್ಮದು.
ಅಂದರೆ ಎಷ್ಟು ಸೀಟ್ ಬರುತ್ತೆ ಇದಕ್ಕೆ?
ಮೂವತ್ತು ಸೀಟು.
ಮೂವತ್ತು ಮೂವತ್ತು ಫುಲ್ ಆಗುತ್ತೆ.
ಹ್ಞೂ, ಫುಲ್ ಆಗುತ್ತೆ.
ಅಂದರೆ ಯಾವ ದಿನ ಬಂದರೆ? ಶನಿವಾರನ ಶುಕ್ರವಾರ?
ಶುಕ್ರವಾರ ಬರೋದು ಬೆಳಗ್ಗೆ,
ಶುಕ್ರವಾರದೇನೆ ಬರೋದು ಬೆಳಿಗ್ಗೆ, ಹೊರಡೋದು
ಹೊರಡೋದು ಭಾನುವಾರ ನೈಟು, ಸಂಡೇ ಹೊರಡೋದು.
ಸಂಡೇ ನೈಟ್ ಹೊರಡೋದು. ಡೈಲಿ ಫುಲ್ ಆಗುತ್ತೆ.
ಹಾಂ, ಡೈಲಿ ಫುಲ್ ಆಗುತ್ತೆ.
ಇವಾಗ ಬಳ್ಳಾರಿ ಟು ಬೆಂಗಳೂರು ಆದರೆ ಎಷ್ಟು ಫುಲ್ ಆಗುತ್ತೆ ಸರ್?
ಅದು ಫುಲ್ ಆಗುತ್ತೆ ಸರ್, ಅದು ಫುಲ್ ಆಗುತ್ತೆ ನಮ್ಮದು.
ಅದು ಫುಲ್ ಆಗುತ್ತೆ. ಮತ್ತು ಯಾವುದಕ್ಕೋಸ್ಕರ ಡಿಮಾಂಡ್ ಅಂತ ಹೇಳೋದು?
ಡಿಮ್ಯಾಂಡ್ ಅಂದರೆ ಅದೇ, ಈಗ ಐದು ಗಾಡಿ ಇದೆಯಲ್ಲ, ಎರಡು ಗಾಡಿ ಮಾಮೂಲಿ ರೆಗ್ಯುಲರ್ ರೂಟ್ ಮಾಡಿದ್ರೆ ಇನ್ನು ಎರಡು ಗಾಡಿ ಎಕ್ಸ್ಟ್ರಾ ಒಂದು ಧರ್ಮಸ್ಥಳ ರೂಟ್ ಮಾಡುತ್ತೆ, ಬ್ಯಾಂಗ್ಳೂರ್ ಟು ಧರ್ಮಸ್ಥಳ ಒಂದು ಡೈಲಿ ಹೋಗಿ ಬರುತ್ತೆ.
ಬೆಂಗಳೂರು ಟು ಧರ್ಮಸ್ಥಳನ
ಇನ್ನೆರಡು ಗಾಡಿ ಎಕ್ಸ್ಟ್ರಾ ಇರೋದು ಡಿಮ್ಯಾಂಡ್ ಯಾವ ಕಡೆ ಇರುತ್ತೆ ಆ ಕಡೆಗೆ ಹಾಕ್ತಾರೆ.
ಆ ಕಡೆ.
ಹಾಂ, ಒಟ್ಟಿನಲ್ಲಿ ಬಳ್ಳಾರಿ ಧರ್ಮಸ್ಥಳ ಎರಡೂ ಡೈಲಿ ಇದ್ದೇ ಇರುತ್ತೆ ನಮ್ಮದು ಡೈಲಿ.
ಓಕೆ, ಡೈಲಿ. ಇದು ಕಂಪನಿಯಲ್ಲಿ ಎಷ್ಟು ಎಷ್ಟು ಟೋಟಲ್ ಆಗಿ ಎಷ್ಟು ಗಾಡಿ ಇದೆ ಸರ್?
ಐದಿದೆ ಸರ್, ಐದು ಗಾಡಿ, ಜಾಸ್ತಿ ಇಲ್ಲ.
ಐದು. ಅದಕ್ಕಿಂತ ಜಾಸ್ತಿ ಇರಲ್ಲ. ಓಕೆ, ಎಲ್ಲ ಸಹ ಇದೇ ಸೇಮ್ ರೂಟೇನಾ?
ಹಾಂ, ಸೇಮ್ ಸೇಮ್ ರೂಟೆ.
Ballari to Bengaluru.
Ballari to Bangalore, Dharmasthala, ಹಾಗೆ ಚಿಕ್ಕಮಗಳೂರು. ಮೊನ್ನೆ ಚಿಕ್ಕಮಗಳೂರು ಹೋಗಿದೆ ಒಂದು ಗಾಡಿ, ಒಂದು ಮಡಿಕೇರಿ, ಯಾವ ಕಡೆಗೆ ಇರುತ್ತೋ ಹಾಗೆ.
ಓಕೆ ಓಕೆ
ಒಂದು ಸ್ಪೇರ್, ಯಾಕಂದರೆ ಈಗ ನಾ ಏನಾದ್ರು ಒಂದು ಪ್ರಾಬ್ಲಮ್ ಆದಾಗ ಗಾಡಿ ಚೇಂಜ್ ಮಾಡಲಿಕ್ಕೆ ಒಂದು ಸ್ಪೇರ್ ಗಾಡಿ ಅನ್ನೋದು ಇದ್ದೇ ಇರುತ್ತೆ.
ಓಕೆ
ಹಾಂ, ಇನ್ನು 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 ನಾಲ್ಕು ಗಾಡಿ ಡೈಲಿ ರೂಟಲ್ಲಿ ಇದ್ದೇ ಇರುತ್ತೆ.
ಡೈಲಿ ರೂಟಲ್ಲಿ ಇರುತ್ತೆ.
ಡೈಲಿ ರೂಟಲ್ಲಿ ಆಪೋಸಿಟ್ ಆಪೋಸಿಟ್ ಇದ್ದೇ ಇರುತ್ತೆ.
ಓಕೆ ಸರ್, ಈ ಕಂಪ್ನಿಗೆ ಬರೋಕ್ಕಿಂತ ಮೊದಲು ಯಾವುದ್ರಲ್ಲಿ ಡ್ಯೂಟಿ ಮಾಡ್ತಾಯಿದ್ರಿ?
ಇದ್ರಲ್ಲಿ ಬರಲಿಕ್ಕಿಂತ ಮುಂಚೆ ಟೂರಿಸ್ಟ್ ಗಾಡಿ ಓಡಿಸ್ತಾ ಇದ್ದೆ, ಬಸ್ಸು ಬಸ್ ಓಡಿಸ್ತಾ ಇದ್ದೆ, Fifty seater.
ಅಂದರೆ ಯಾವುದು, ಟಿ ಟಿನಾ? ಬಸ್ಸು ಫಿಫ್ಟಿ ಸೀಟರ್ಸಾ? ಅದು ಬಿಟ್ಟು ಇದಕ್ಕೆ ಬಂದಿರೋದು.
ಅದು ಬಿಟ್ಟು ಇದಕ್ಕೆ ಇದೇ ಇದೇ ಸರಿ ಸರ್.
ಯಾವ್ದು ಚೆನ್ನಾಗೈತೆ ಸರ್
ಟೂರಿಸ್ಟ್ ಬಸ್ಸಲ್ಲಿ ಅಂದರೆ ಏನಂದರೆ ಡಿಮ್ಯಾಂಡ್ ಡಿಮ್ಯಾಂಡ್ ಇದ್ದಾಗ ಮಾತ್ರ, ಇದರಲ್ಲಿ ಡೈಲಿ ಇರುತ್ತೆ ಡ್ಯೂಟಿ.
ಇದರಲ್ಲಿ?
ಹಾಂ,
ಓಕೆ, ಯಾವುದಕ್ಕೆ ಸ್ಯಾಲ್ರಿ ಎಲ್ಲ ಜಾಸ್ತಿ?
ಈ ಸ್ಯಾಲ್ರಿ ಎರಡು ಸೇಮೇ,
ಟೂರಿಸ್ಟ್ಗೆ ಮತ್ತು ಸ್ಲೀಪರಿಗೆ?
ಎಲ್ಲದಕ್ಕೂ ಸೇಮೇ ಇರುತ್ತೆ.
ಓಕೆ,
ಅದರಲ್ಲಿ ಡ್ಯೂಟಿಗಳು ಕಮ್ಮಿ, ಇದರಲ್ಲಿ ಡೈಲಿ ಡ್ಯೂಟಿ ಇರುತ್ತೆ.
ಕಮ್ಮಿ. ಇದರಲ್ಲಿ ಎಷ್ಟು ಬರುತ್ತೆ ಸರ್ ನಿಮಗೆ ಸ್ಯಾಲ್ರಿ ಮಂತ್ಲಿ?
ಮಂತ್ಲಿ ಬರುತ್ತೆ ಸರ್ ಒಂದು thirty thousand, thirty five thousand fix ಅಂದರೆ ಮಾಮೂಲಿ ಬಾಟಾ ಲೆಕ್ಕದಲ್ಲಿ ಬರ್ತಾ ಇರುತ್ತೆ.
Fix. ಓಕೆ, ಟ್ರಿಪ್ಪಿಗೆ ಎಷ್ಟಂತ ಇದೆಯಾ?
ಹಾಂ, ಎರಡು ಎರಡೂವರೆ ಸಾವಿರ.
ಟ್ರಿಪ್ಪಿಗೆ ಎಷ್ಟು ಸಿಗುತ್ತೆ ಸರ್ ಒಂದು ಟ್ರಿಪ್ ಹೋಗಿ ಬಂದರೆ? ಬೆಂಗಳೂರಿಂದ ಬಳ್ಳಾರಿ ಹೋಗಿ ಬಂದರೆ?
ಬಳ್ಳಾರಿ ಹೋಗಿ ಬಂದು ಹೋಗಿ ಬಂದರೆ
ಓಕೆ, ಇವಾಗ ಒಂದು ಸೈಡ್ ಹೋಗಿದ್ರೆ
ಒಂದು ಸೈಡ್ ಅಂದರೆ ಅಲ್ಲಿ ಆಲ್ಟಿಂಗ್ ಆದರೆ ಆಲ್ಟಿಂಗ್ ಚಾರ್ಜ್ ಕೊಡ್ತಾರೆ ಫೈವ್ ಹಂಡ್ರೆಡ್
ಎಷ್ಟು ಕೊಡ್ತಾರೆ? ಫೈವ್ ಹಂಡ್ರೆಡು ಒಂದು ದಿನಕ್ಕೆ.
ಒಂದು ದಿನಕ್ಕೆ.
ಓಕೆ, ಹಾಲ್ಟಿಂಗು ಆಗುತ್ತಾ?
ಹಾಂ, ಆಲ್ಟಿಂಗ್ ಡಿಮ್ಯಾಂಡ್ ಇದೆ. ಈಗ ಗಾಡಿ ಡಿಮ್ಯಾಂಡ್ ಇಲ್ಲ ಅಂದಾಗ ಅನ್ಸೀಸನಲ್ಲೆಲ್ಲ ಆಲ್ಟಿಂಗ್ ಆಗಬೇಕಾಗುತ್ತೆ, ಆಗ ಇದು ಮಾಡ್ತಾರೆ.
ಓಕೆ,
ಈಗ ಹತ್ತು ಸೀಟ್ ಐದು ಸೀಟ್ ಆದಾಗೆಲ್ಲ ಒಂದೊಂದು ದಿನ ಆಲ್ಟ್ ಮಾಡಿ ಎರಡನೇ ದಿನಕ್ಕೆ ಬಿಡಿಸ್ತಾರೆ.
ಹಾಲ್ಟ್ ಮಾಡಿ ಅದು ಓನರಿಗೆ ಲಾಸ್ ಆಗುತ್ತೆ.
ಆಲ್ಟ್ ಮಾಡಿ ಬಂದರೆ ಓನರಿಗೆ ಲಾಸ್ ಆಗುತ್ತೆ. ಈಗ ಐದು ಸೀಟ್ ಹತ್ತು ಸೀಟ್ಗೆಲ್ಲ ಬಂದರೆ ಗಾಡಿ ಲಾಸೇ ಅದು. ಗಾಡಿ ಡಿಮ್ಯಾಂಡು ನೋಡಿ ಫುಲ್ ಫುಲ್ ಆದಾಗ, ಇಲ್ಲ ಕಮ್ಮಿ ಮ್ಯಾಕ್ಸಿಮಮ್ ಅಂದರೆ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಸೀಟ್ ಆಮೇಲಾದರೆ ಗಾಡಿ ಓಡುತ್ತೆ ಓಡುತ್ತೆ.
ಓಡತ್ತೆ. ಸರ್, ಇವಾಗ ಸಾಧಾರಣ ಅಂದ್ರೆ ಎಷ್ಟು ಸೀಟ್ ಆಗಬೇಕು ಒಂದು ಬಸ್ಸಿಗೆ? ಒಂದು ಸಾಧಾರಣ ಅಂದರೆ
ಸೊ ಮಿನಿಮಮ್ ಅಂದ್ರೆ ಟ್ವೆಂಟಿ ಫೈವ್ ಮೇಲೆ ಆಗಬೇಕು ಸರ್.
ಇಪ್ಪತ್ತೈದು, ಅದಕ್ಕಿಂತ ಕಡಿಮೆ ಅಂದರೆ ಲಾಸು.
ಕಡಿಮೆ ಆದರೆ ಲಾಸ್ ಆಗುತ್ತೆ.
ನಿಮ್ಮ ಬಸ್ ಯಾವ ರೇಂಜಲ್ಲಿ ನಡೀತಾ ಇದೆ?
ನಮ್ಮದು ಸಿಕ್ಸ್ ಬಳ್ಳಾರಿ ಆದರೆ ನಾರ್ಮಲ್ ಸಿಕ್ಸ್ ಹಂಡ್ರೆಡ್ ಇರುತ್ತೆ.
ಬಳ್ಳಾರಿ ಟು ಬೆಂಗಳೂರು.
ಬೆಂಗಳೂರು.
ಓಕೆ. ಗೋಕರ್ಣದಿಂದ ಅಂದರೆ
ಗೋಕರ್ಣ ಅಂದರೆ ತೌಸಂಡ್ ತೌಸಂಡ್ ಸೆವೆನ್ ಹಂಡ್ರೆಡ್.
ಒಂದು ಸಾವಿರದ ಏಳ್ನೂರು ಅಂದರೆ ಅಪ್ ಆ್ಯಂಡ್ ಡೌನ್ ಈಗ ಒಂದು ಸೈಡ್ಗೆ ಜಾಸ್ತಿ ಡಬಲ್ಲು ಆದರೂ ಬರ್ತಾರೆ.
ಹ್ಞೂ, ಒಂದು ಸೈಡ್ಗೆ. ಹ್ಞೂ, ಆಗುತ್ತೆ ಸರ್. ಹ್ಞೂ, Non A C sir.
ಇದು ಎ ಸಿ ಬಸ್ಸಾ? Non A C. Non A ಸಿಗೆ one thousand seven hundred.
ಹಾಂ, normal ಅಂದರೆ ನಾರ್ಮಲ್ ಬಂದಾಗ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಈ ಥರ ಇರುತ್ತೆ.
Okay okay
demand ಟೈಮಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಡಿಮ್ಯಾಂಡ್ ಟೈಮಲ್ಲಿ. ಓಕೆ ಸರ್, ಇವಾಗ ಡಿಮ್ಯಾಂಡ್ ಟೈಮಲ್ಲಿ ಕಸ್ಟಮರಿಂದ ಏನಾದರೂ ಪ್ರಾಬ್ಲಮ್ ಬರುತ್ತಾ?
ಇಲ್ಲ ಸರ್, ಯಾರ್ದು ಆ ಥರ ಬರಲ್ಲ, ಪ್ರಾಬ್ಲಮ್ ಬರಲ್ಲ ಸರ್.
ಏನು ಪ್ರಾಬ್ಲಮ್ ಬರಲ್ಲ?
ಈಗ ನಾವು ಅವ್ರಿಗೆ ಕೇಳಿದಾಗ ಅವ್ರಿಗೆ ರೆಗ್ ವಾಶ್ರೂಮ್ಗೆ ಅವರು ಟೈಮ್ ಕರೆಕ್ಟಾಗಿ ಕ್ಯಾಚ್ ಮಾಡಿ ನಾವು ವಾಶ್ರೂಮ್ಗೆ ಇದೆಲ್ಲ ನಾವು ನೀಟಾಗಿ ಕೊಟ್ಟರೆ ಅವ್ರಿಗೆ ಅವರಿಂದ ಏನೂ ಪ್ರಾಬ್ಲಮ್ ಬರಲ್ಲ ಬರಲ್ಲ.
ಏನು ಪ್ರಾಬ್ಲಮ್ ಬರಲ್ಲ. ಓಕೆ.
ಇರ್ತವೆ, ಯಾವತ್ತಾದ್ರು ಒಂದಿನ ಇದ್ದೇ ಇರ್ತದೆ. ಅದೆಲ್ಲ ಕಾಮನ್ ಅದೆಲ್ಲ. ಯಾರು ಒಬ್ಬೊಬ್ರು ಇರ್ತಾರೆ ಕುಡ್ಕೊಂಬಂದು ಮನಗಿರೋರು, ಅವ್ರದ್ದು ಸ್ವಲ್ಪ ಕಿರಿಕಿರಿ ಇರ್ತದೆ ಒಂದೊಂದು ದಿನ.
ಬಸ್ಸಲ್ಲೂ ಆ ಥರ ಇರುತ್ತಾ?
ಬರ್ತಾರೆ ಸರ್, ಎಲ್ಲದರಲ್ಲೂ ಇರ್ತಾರೆ. ಪ್ರಾಬ್ಲಮ್ ಏನು ಮಾಡಲ್ಲ ಸರ್ ಅವರು.
ಬಂದರು
ಏನಾದ್ರು ವಾಶ್ರೂಮ್ಗೆ ಒಂದು ಐವತ್ತು ಸಲ ಕೇಳ್ತಾರೆ, ಅದೊಂದು ಚೂರು ಅಷ್ಟೇ.
ಕುಡ್ಕೊಬಂದು.
ಇನ್ನೇನು ನಮ್ಮ ಹತ್ರ ಗಲಾಟೆ ಏನು ಮಾಡಲ್ಲ ಅವರು. ವಾಶ್ರೂಮ್ಗೆ ಒಂದು ಐವ ಒಂದು ಸಲ ನಿಲ್ಲಿಸೋದನ್ನ ಐದು ಸಲ ನಿಲ್ಲಿಸ್ಬೇಕಾಗುತ್ತೆ. ಪ್ರಾಬ್ಲಮ್ ಅಂದರೆ ಡ್ರೈವಿಂಗ್ ಮಾಡೋಕೆ ಹಿಂಸೆ ಆಗುತ್ತೆ.
ಓಕೆ. ಇವಾಗ ಹೊಸದಾಗಿ ಸ್ಲೀಪರ್ ಬಸ್ಸಿಗೆ ಡ್ರೈವರ್ ಆಗಿ ಬರೋರಿಗೆ ಏನಂತ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಡ್ರೈವರ್ ಅಂದಮೇಲೆ ಎಲ್ಲರೂ ಒಂದೇನೆ ಸರ್, ನಿಮ್ಮದೇ ಡ್ಯೂಟಿ ಮಾಡಬೇಕು. ಡ್ರೈವಿಂಗ್ ಈಗ ಏನಾಗ್ಬಿಟ್ಟಿದೆ ಅಂದರೆ ತುಂಬ ವರ್ಸ್ಟ್ ಥರ ಆಗ್ಬಿಟ್ಟಿದೆ ಡ್ರೈವಿಂಗಲ್ಲಿ. ಯಾಕಂದರೆ ಈಗ ಮುಂಚೆ ಥರ ಓಡಿಸೋರು ಕಮ್ಮಿ. ನಾವಂದರೆ ಸೀನಿಯರ್ಸ್ಗೆ ಮರ್ಯಾದೆ ಇರೋದು, ಇವಾಗೆಲ್ಲ ಸೀನಿಯರ್ಸ್ಗೆಲ್ಲ ಏನು ಮರ್ಯಾದೆ ಇಲ್ಲ. ಬ ಬರೋರಿಗೆ ರ್ಯಾಶ್ ಡ್ರೈವಿಂಗ್ ಬೇಡ ನಾರ್ಮಲಾಗಿ. ಯಾಕಂದರೆ ಒಳಗಡೆ ಮ ಅವರು ಮಲಗಿರೋರಿಗೆ ನಾವು ಗಾಡಿ ಓಡಿಸೋದು ಡ್ರೈವಿಂಗ್ ಫೀಲ್ ಇರಬೇಕು ಅವ್ರಿಗೆ. ಫೀಲ್ ಯಾವ ಫೀಲ್ ಬರಬೇಕು, ನಾವು ನೆಮ್ಮದಿಯಾಗಿದ್ದೀವಿ ಹೋಗ್ತಾ ಇದೆ, ಅವ್ರ ಗಾಡಿ ಹೋಗ್ತಾ ನಾವು ಮನೇಲಿದ್ದೀವಿ ಅನ್ನೋ ಥರ ಫೀಲ್ ಇರಬೇಕು. ಯಾ ಯಾರೋ ಏನು ಇವನು ಏನು ಮಾಡ್ಬಿಡ್ತಾನೋ ಅನ್ನೋ ಥರ ಗಾಡಿ ಓಡಿಸ್ಬಾರ್ದು. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀವಿ. ನಿದ್ದೆ ನಿದ್ದೆ ಮೇಯ್ನು. ಟೈಮ್ ಸಿಕ್ಕ ಜಾಗದಲ್ಲಿ ಹರಟೆ ಹೊಡಿದೆ ಫಸ್ಟ್ ನಿದ್ದೆ ಮಾಡ್ಕೊಳ್ಳಿ, ಇದೊಂದು ಹೇಳ್ತೀವಿ.
ಓಕೆ.
ಯಾಕಂದರೆ ಈ ನೈಟ್ ಸರ್ವೀಸಲ್ಲಿ ಮೇಯ್ನ್ ಬರೋದೇ ನಿದ್ದೆ.
ಹೌದು.
ಕಣ್ ತುಂಬ ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡಿ, ಟೈಮ್ ವೇಸ್ಟ್ ಮಾಡಬೇಡಿ.
ಓಕೆ. ಈ ಸ್ಲೀಪರ್ ಬಸ್ಗಳೆಲ್ಲ ನೈಟ್ ಸರ್ವಿಸೇ ಮಾಡ್ತಾರೆ, ಏನಕ್ಕೆ ಡೇ ಸರ್ವಿಸ್ ಯಾಕೆ ಮಾಡಲ್ಲ ಅಂತ?
ನೈಟ್ ಸರ್ವಿಸ್ ಅಂದರೆ ಈಗ ಸ್ಲೀಪರ್ ಅಂತ ಮನಿಕೊಳ್ಳೋಕ್ಕೆ ಗಾಡಿ ಇರೋದು ಇದು.
ಓಕೆ.
ಈಗ ಸ್ಟ್ರೈನ್ ಆಗಬಾರ್ದು. ಬೆಳಗ್ಗೆ ಎದ್ದು ಸ್ಕೂ ಕೆಲ್ಸಕ್ಕೆ ಹೋಗೋರು, ಆಫೀಸ್ ವರ್ಕ್ ಮಾಡೋರು ಎಲ್ಲರಿಗೂ ಒಂದು ಇದಿರುತ್ತೆ. ಅವ್ರಿಗೆ ಮನಗಿ ಬೆಳಗ್ಗೆ ಎದ್ದು ಅವ್ರು ಹೋಗಿ ಫ್ರೆಶ್ನೆಸ್ ಇರುತ್ತೆ. ಈಗ ಸೀಟ್ರು ಗಾಡೀಲಿ ಕೂತ್ಕೊಂಡು ಹೋದರೆ ಅವ್ರಿಗೆ ಕೂತ್ಕೊಂಡು ನಿದ್ದೆ ಆಗಲ್ಲ,
Uncomfortable feel ಆಗುತ್ತೆ.
ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಮೈಕೈ ನೋವು, ಬೆಳಗ್ಗೆ ಎದ್ದರೆ ಅವ್ರಿಗೆ ಕೆಲಸ ಮಾಡಲಿಕ್ಕಾಗಲ್ಲ. ಅದರಿಂದ ಏನು ಅಂದರೆ ಈ sleeper night service night service ಕೊಟ್ಟು ಒಂದು ಸೇಫ್ಟಿಯಾಗಿ ಊರಿಗೆ ಹೋಗಿ ಬಿಡೋ ಥರ, ಅದರಿಂದ ನೈಟ್ ಸರ್ವಿಸ್ ಮಾಡೋದು.
ಆ ಥರ. Okay okay thank you thank you so much sir.
Okay sir, thank you.
Okay, thank.